ಹಾಯ್ ಎಲ್ಲರಿಗೂ ನಮಸ್ಕಾರ ಸೊ ಇಲ್ಲಿ ಬಂದಿರೋದಕ್ಕೆ ತುಂಬ ಥ್ಯಾಂಕ್ಸ್ ಸೊ ಏನು ಹೇಳ್ತೀನಿ ಅಂದರೆ ನಾನು ಆವಾಗಲೇ ಇಂಟರ್ವ್ಯೂ ಕೊಡಬೇಕಾದ್ರೆ ಅದೇ ಹೇಳಿದ್ದು ಈಗ ಸಿನಿಮಾ ಒಂದು ಇಂಜಿನಿಯರಿಂಗ್ ಅಂತ ಕನ್ಸಿಡರ್ ಮಾಡಿದ್ರೆ ಯೂಟ್ಯೂಬು ಇನ್ಸ್ಟಾಗ್ರಾಮ್ ಎಲ್ಲ ಒಂಥರ ಟೆಂತು ಪಿ ಯು ಸಿ ಥರ ಅಲ್ಲಿ ನಾವು ಸ್ಟೇಟ್ ಆಫರ್ಸ್ ಸರಿನಾ ಏನು ಡೊನೇಷನ್ ಕೊಡೋಂಗೆ ಸಿ ಇ ಟಿಲಿ ಮೆರಿಟಲ್ಲಿ ಸಿ ಇಟ್ ತಗೊಂಡು ಎಂಟ್ರಿ ಆಗಿದ್ದೀವಿ ಇಂಜಿನಿಯರಿಂಗಿಗೆ ಸೊ ನೀವೆಲ್ಲ ಈಗ ಲಕ್ಚರಸ್ಸು ಎಚ್ ಓ ಡಿ ಎಲ್ಲ ನೀವು ಏನು ಎಚ್ ಎಡಿ ಸರು ನೀವು ಸ್ವಲ್ಪ ಚೆನ್ನಾಗಿ ನಮ್ಗೆ ಪಾಠ ಮಾಡಿ ಗೈಡ್ ಮಾಡಿದ್ರೆ ಇಲ್ಲೂ ಕೂಡ ಯೂನಿವರ್ಸಿಟಿ ಟಾಪರ್ಸ್ ಆಗ್ತೀವಿ ಅಂತ ಫುಲ್ ಕಾನ್ಫಿಡೆಂಟ್ ಆಗಿ ಹೇಳ್ತೀನಿ ಸೊ ಏನು ಅಂದ್ರೆ ಅಂತ ಒಂದು ಕಾನ್ಫಿಡೆಂಟ್ ಆಗಿ ಹೇಳ್ತಾ ಇನ್ನೊಂದು ಇನ್ನೊಂದೇನು ಅಂದ್ರೆ ನೀವು ನೋಡಿರ್ತೀರ ನೀವು ಇವತ್ತು ಯಾರ್ಯಾರು ದೊಡ್ಡ ದೊಡ್ಡ ಸ್ಟಾರ್ ಗಳು ಅವರೆಲ್ಲ ಯಾವ್ದೋ ಒಂದು ಚಿಕ್ಕ ಸಿನ್ಮಾದಿಂದಾನೆ ಸ್ಟಾರ್ಟ್ ಮಾಡಿರ್ತಾರೆ ಆ ಚಿಕ್ಕ ಸಿನ್ಮಾಗ ನೀವು ಅವತ್ತು ಯಾವತ್ತೋ ಸಪೋರ್ಟ್ ಕೊಟ್ಟಿರ್ತೀರ ಅವ್ರನ್ನ ಗೆಲ್ಸ್ ಕೊಟ್ಟಿರ್ತೀರ ಅವ್ರ್ ಗೆಲ್ಸ್ಕೊಟ್ಟಿದ ಕಾರಣನೇ ಇವತ್ತೊಂದು ಕಾಂತಾರಾನೋ ಇವತ್ತೊಂದು ಕೆ ಜಿ ಇವತ್ತು ಒಂದು ಚಾರ್ಲಿನೋ ಆ ಋಷಬ್ ಆ ತರ ಒಂದ್ ದೊಡ್ಡ ದೊಡ್ಡ ಆಗಕ್ಕೆ ಅವ್ರ ಅವತ್ತು ನೀವು ಅವ್ರ ಫಸ್ಟ್ ಸಿನಿಮಾಗಳಲ್ಲಿ ಸಪೋರ್ಟ್ ಮಾಡ್ಕೊಟ್ಟಿರ್ತೀರಾ ನಾವು ಆತರ ಆಲೋಚನೆಗಳ್ ಇಟ್ಕೊಂಡು ಸಿನಿಮಾ ಇಂಡಸ್ಟ್ರಿಗೆ ಬಂದಿರೋದು ಸೊ ಇವತ್ ನೀವೇನೋ ಚಿಕ್ಕದಾಗಿ ಚಿಕ್ಕದಾಗ ಸಪೋರ್ಟ್ ಮಾಡಿ ನಮ್ಮನ್ನ ಉಳಿಸ್ಕೊಡಿ ಅಂತ ಕೇಳ್ತಾ ಇರೋದು ಇಂಡಸ್ಟ್ರಿ ಇಂಡಸ್ಟ್ರಿ ಉಳಿಯೋನ್ ಮಾಡಿ ಸಿನಿಮಾ ಅಂತೂ ಇದು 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 ನಮ್ಮ ಪೊಟೆನ್ಶಿಯಲ್ ಇದೊಂದು ಸಿನ್ಮಾ ಅಲ್ಲ ಇನ್ನ ತುಂಬಾ ಆಸೆಗಳು ಇಟ್ಕೊಂಡು ಸಿನಿಮಾ ಬಗ್ಗೆ ಬಂದಿರೋದು ನಾನಾಗ್ಲಿ ಗೌರವ್ ಆಗ್ಲಿ ಕಾರ್ತಿಕ್ ಆಗ್ಲಿ ಪಾಯಲ್ ಆಗ್ಲಿ ಏನೋ ಶೋಕಿಗೋ ಟೈಮ್ ಪಾಸ್ಗೋದಷ್ಟು ದುಡ್ಡು ಮಾಡ್ಕೊಂಡು ಇಲ್ಲಿಂದ ಹೋಗ್ ಅದಕ್ಕೆ ಬಂದಿಲ್ಲ ಸರ್ ಸಿನಿಮಾಗೋಸ್ಕರನೇ ಬಂದಿರೋದು ಯೂಟ್ಯೂಬ್ ಆಗಲಿ ಇನ್ಸ್ಟಾಗ್ರಾಮ್ ಆಗಲಿ ಇದೆಲ್ಲ ಬದುಕೋದಕ್ಕೆ ನಮ್ ಸರ್ವೈವಲ್ ಮನೆ ಮಕ್ಕಳು ಎಲ್ಲರೂ ಯಾರು ನಾವೇನು ರಿಚ್ ಕಿಟ್ಸ್ ಅಲ್ಲ ಬಟ್ ನಾವು ಬದುಕ್ಬೇಕಲ್ಲ ಅದಕ್ಕೋಸ್ಕರ ಯೂಟ್ಯೂಬು ಇನ್ಸ್ಟಾಗ್ರಾಮ್ ಎಲ್ಲ ಮಾಡ್ತಾ ಇರೋದು ನಮ್ಮ ಫುಲ್ ಪ್ಯಾಶನ್ ಇರೋದು ಸಿನಿಮಾ ಮೇಕಿಂಗ್ ಬಗ್ಗೆ ಸೊ ನೀವು ಸಪೋರ್ಟ್ ಮಾಡಿ ಒಂದೇ ಒಂದು ಚಿಕ್ಕ ಸಕ್ಸಸ್ ಇಲ್ಲಿ ನಮಗೆ ಕೊಡಿಸಿದ್ರೆ ಇನ್ನೂ ಒಳ್ಳೊಳ್ಳೆ ರೀತಿ ಸಿನಿಮಾಗಳನ್ನ ಮಾಡ್ತೀವಿ ಅಂತ ಕೇಳ್ತೀನಿ ಜೊತೆಲಿ ನೀವು ನೋಡಿರ್ತೀರ ಈಗ ತೆಲುಗು ತಮಿಳಲ್ಲಿ ಇದೇ ತರ ಶಾರ್ಟ್ ಫಿಲಂ ಮಾಡಿರೋ ಟೀಮು ಕಲರ್ ಫೋಟೋ ಅಂತ ಒಂದು ಸಿನಿಮಾ ಮಾಡಿ ಸ್ಟೇಟ್ ಅವಾರ್ಡ್ ತಗೊಂಡ್ರು ಬ್ಲಾಕ್ ಬಸ್ಟರ್ ಫೋರ್ಮಾ ಆಗುತ್ತೆ ತೆಲುಗು ಅವರು ಯೂಟ್ಯೂಬ್ ವಿಡಿಯೋಸ್ ಮಾಡ್ತಿದಾರೆ ಪ್ರದೀಪ್ ತಮಿಳಲ್ಲಿ ಯೂಟ್ಯೂಬ್ ಶಾರ್ಟ್ ಫಿಲಂ ಮಾಡ್ತಿದ್ದಾರೆ ಅವರು ಕೂಡ ಅದೇ ಅವರು ಕೂಡ ಸೊ ಇವತ್ತು ನೀವೇ ನೋಡಿದ್ರೆ ಎಷ್ಟು ದೊಡ್ಡ ಸ್ಟಾರ್ ಅಂತ ಸೊ ನಾವು ಕೂಡ ಕನ್ನಡದಲ್ಲಿ ಅದೇ ಸಪೋರ್ಟ್ ನಾವು ಎಕ್ಸ್ಪೆಕ್ಟ್ ಮಾಡ್ತಾ ಇದೀವಿ ಒಂದೇ ಒಂದು ಆ ಒಂದು ಸಪೋರ್ಟ್ ಮಾಡಿದ್ರೆ ನಾವು ಕೂಡ ರೀಚ್ ಆಗ್ತೀವಿ ಅಂತ ಆ ಇನ್ನೊಂದೇನು ಅಂದರೆ ನನ್ನ ಪರ್ಸ್ನಲ್ ಅಂದರೆ ಸಿಮಾ ರಿಲೇಟೆಡ್ ಅಲ್ಲ ಇದು ನನಗೆ ಏನೋ ಒಂದು ಚಿಕ್ಕ ಕಾಂಟ್ರವರ್ಸಿ ಆಗಿತ್ತು ಅದು ನಿಮ್ಗೆ ಎಲ್ರಿಗೂ ಗೊತ್ತು ಅದು ನಾನು ಮಾಡಿರೋ ತಪ್ಪೋ ಸರಿನಾ ನಾನು ಆರ್ಗ್ಯುಮೆಂಟ್ಸೇ ಮಾಡ್ತಿಲ್ಲ ಫಸ್ಟ್ ಡೇ ಇಂದೂ ನಾನು ಅದನ್ನ ಅದ್ರ ಬಗ್ಗೆ ಕೇಳ್ತಾನೆ ಇದ್ದೀನಿ ಆದರೂ ಕೂಡ ಅದನ್ನು ಏನು ಕಂಟಿನ್ಯೂ ಮಾಡ್ತಾ ಇದಾರೆ ಅಂತ ನನಗೆ ಗೊತ್ತಿಲ್ಲ ಲಾಸ್ಟ್ ಪ್ರೆಸ್ ಮೀಟ್ ಆದಾಗ್ಲೂ ಕೂಡ ಒಂದು ವೀಡಿಯೋನ ಒಂದು ಚಾನಲಲ್ಲಿ ರಿಪೀಟೆಡ್ ಚಾನಲ್ಲೇ ಜಸ್ಟ್ ಹಾಕಿದ್ದು ಟೂ ಮಿನಿಟ್ಸ್ ಟೂ ಮಿನಿಟ್ಸಲ್ಲಿ ಹಾಕಿ ಅಪ್ಲೋಡ್ ಆಗಿದೆ ನನಗೆ ಲಿಂಕ್ ಬಂದಾಗ ಸೊ ವ್ಯೂಸ್ ಹೋಗಿರೋದೇ ಇನ್ನೂರ ಮುನ್ನೂರ ಮುನ್ನೂರ ಜನ ನೆಗೆಟಿವ್ ಕಮೆಂಟ್ಸ್ ಮಾಡಿದ್ದಾರೆ ಸುಧಾಕರ್ ಸಿನ್ಮಾ ಬರ್ಲಿ ಸೋಳೆಮ್ ಸಿನ್ಮಾ ಬರಲಿ ಇವ್ ಹಿಂಗ್ ಬೆಳಿತಾನೆ ನೋಡ್ತೀವಿ ನಾವು ಅಂತ ಸೊ ನಂಗ್ ನಂಗೆ ಒಂದು ಅರ್ಥ ಆಗಿದ್ದೀರ ಅದು ಪೇಡ್ ಮಾರ್ಕೆಟಿಂಗ್ ಮಾಡ್ಸಿರೋದು ಯಾರು ಇವರು ಮಾರ್ಕೆಟಿಂಗ್ ಮಾಡ್ಸಿರೋದು ಹಂಡ್ರೆಡ್ ಪರ್ಸೆಂಟ್ ಮುನ್ನೂರು ಹೋಗಿದ್ರೆ ಮುನ್ನೂರು ಕಮೆಂಟ್ ಬೀಳುತ್ತೆ ಸರ್ ನಾನು ಐದು ವರ್ಷದಿಂದ ಸೋಷಿಯಲ್ ಮೀಡಿಯಾದಲ್ಲಿ ಎಷ್ಟು ವ್ಯೂಸ್ ಎಷ್ಟು ಲೈಕ್ಸ್ ಬರುತ್ತೆ ಎಷ್ಟು ಕಮೆಂಟ್ಸ್ ಬರುತ್ತೆ ಆರ್ಗಾನಿಕ್ ಆಗಿ ಆರ್ಗ್ಯಾನಿಕ್ ಬಂದ್ರೆ ಎಷ್ಟು ಬರುತ್ತೆ ಅಂತ ಗೊತ್ತಿರೋದು ಸೊ ಯಾವ ಚಾನೆಲ್ ಅವ್ರು ಹಾಕ್ಸಿದಾರಲ್ಲ ಅವರು ಪ್ರೀ ಮುಂಚೆನೆ ಆ ಟೀಮ್ ಅವ್ರಿಗೆ ಹೇಳಿ ಇವಾಗ ನಾವು ಸುಧಾಕರ್ ವೀಡಿಯೋನ ನಿಮ್ ಬಗ್ಗೆ ಕೇಳಿರೋ ಒಂದು ಕ್ಲಿಪ್ಪಿಂಗ್ಸ್ ನ ಅಪ್ಲೋಡ್ ಮಾಡಿಸ್ತಾ ಇದ್ದೀವಿ ಸೊ ಅದ್ರ ಅಂತ ಹೇಳಿ ಅವ್ರ ಟೀಮ್ ಅವ್ರಿಗೆ ಕೊಟ್ಟು ನೆಗೆಟಿವ್ ಮಾರ್ಕೆಟಿಂಗ್ ಮಾಡಿಸಿ ಇನ್ನೂರಿಂದ ಮುನ್ನೂರು ಕಮೆಂಟ್ ಎರಡು ನಿಮಿಷದಲ್ಲಿ ಬೀಳುತ್ತಾ ಸರ್ ಗೌರವದ್ದು ವೀಡಿಯೋ ಹಾಕಿದಾರೆ ಬಾಯದ್ದು ವಿಡಿಯೋ ಹಾಕಿದ್ದಾರೆ ಬರೀ ಇನ್ನೂರ ಮುನ್ನೂರ ವ್ಯೂಸ್ ಆಗಿದೆ ಒಂದು ಲೈಕ್ ಇಲ್ಲ ಒಂದು ಕಮೆಂಟು ಇಲ್ಲ ಸುಧಾಕರ್ ವಿಡಿಯೋ ಮಾತ್ರ ಅದೇ ಇನ್ನೂರು ವ್ಯೂಗೆ ಇನ್ನೂರೈವತ್ತು ಮುನ್ನೂರು ಕಮೆಂಟ್ ಹೆಂಗಿಕ್ ಆಗಿ ಅದ್ರ ಬೀಳುತ್ತಾ ಸರ್ ಮುನ್ನೂರು ಜನ ಕಾಯ್ಕೊಂಡ್ ಕೋತಿರ್ತಾರ ಸುಧಾಕರ್ ಯಾವ್ದೋ ಎಕ್ಸ್ಪೈಸೆಡ್ ಚಾನಲ್ ಅಲ್ಲಿ ವಿಡಿಯೋ ಬರ್ತಾ ಇದೆ ನಾವು ಟಕ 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 ಅಂತ ಕಮೆಂಟ್ ಹಾಕ್ಬಿಡ್ಬೇಕು ಹೆಂಗ್ ಹೆಂಗ್ ಬೆಳೆಯುತ್ತೆ ಇಂಡಸ್ಟ್ರಿ ಹೇಳಿ ನೀವು ಯಾರೋ ಹೊಸಬ್ರು ನಿಂಗೆ ನೀವು ಬೇಕು ಅಂತಾನೆ ಮಾಡಿದ್ರೆ ನಾನು ಸಾರಿ ಕೇಳಿದ್ದೀನಲ್ವಾ ನಾನು ಮಾಡಿದ ಅದು ತಪ್ಪು ಅಂತಾನೆ ಕನ್ಸಿಡರ್ ಮಾಡಿದ್ರೆ ಅದು ತಪ್ಪು ಸರಿ ಅಂತ ವಾದ ವಾದಾಗಬೇಕಂದ್ರೆ ಅದಕ್ಕೆ ಸಪ್ರೇಟ್ ಮಾಡ್ಬೋದು ಬಟ್ ನಾನು ಮಾಡ್ತಾ ಇಲ್ಲ ಆಯ್ತು ನಾನು ಚಿಕ್ಕವನು ಅವ್ರು ದೊಡ್ಡವರು ನಾನು ಸಾರಿ ಕೇಳ್ಬಿಟ್ಟಿದೀನಿ ಎಲ್ಲಾ ಸ್ಟೇಜ್ ಅಲ್ಲೂ ಎಲ್ಲ ಇಂಟರ್ವ್ಯೂ ಅಲ್ಲೂ ಫಸ್ಟ್ ಕ್ವಶನ್ ಅದೇ ನಾನು ಕೇಳೋದೇ ಸಾರಿ ಅದಾದ್ಮೇಲೆ ಯಾಕೆ ಕಂಟಿನ್ಯೂ ಮಾಡ್ತಾ ಇದ್ದೀರಾ ಒಳ್ಳೆ ಸಿನ್ಮಾ ಮಾಡಿದ್ವಿ ಸರ್ ಹೇಳ್ತಾ ಇದ್ದಿಲ್ಲ ತುಂಬ ಕಷ್ಟ ಆಗಿತ್ತು ಐದು ವರ್ಷ ಶಾರ್ಟ್ ಫಿಲಮ್ ಮಾಡಿ ಆಮೇಲೆ ನಾವು ಸುಮ್ಮನೆ ಅದೇ ಹೇಳ್ತಿಲ್ಲ ಸರ್ ಏನು ಕೆಲಸ ಕಾರ್ಯ ಇಲ್ಲದೆ ಬಂದಿರೋದಲ್ಲ ನಾನು ಒಬ್ಬ ಸ್ಕೂಲ್ ಟಾಪರು ಕಾಲೇಜ್ ಟಾಪರು ಇದುವರೆಗೂ ಇಂಜಿನಿಯರಿಂಗ್ ಡಿಗ್ರಿ ಸರ್ಟಿಫಿಕೇಟ್ ಕಲೆಕ್ಟ್ ಮಾಡಿಲ್ಲ ಯಾಕಂದರೆ ಲೈಫಲ್ಲಿ ಸೆಕೆಂಡ್ ಆಪ್ಷನ್ ಇರಬಾರ್ದು ಸಿನಿಮಾ ಬಿಟ್ಟರೆ ಅಂತ ಅಷ್ಟು ಆಸೆಗಳು ಇಟ್ಕೊಂಡು ಸಿನ್ಮಾಗ್ ಬಂದಿರೋರು ನಾವು ಅಪ್ಪ ಒಬ್ಬ ಲಾರಿ ಗೈಡ್ ಸರ್ ಆ ತರ ಫ್ಯಾಮಿಲಿ ಬ್ಯಾಕ್ ಗ್ರೌಂಡಿಂದ ಬಂದು ಇವತ್ತು ಲಕ್ಷಾಂತರ ಜನ ನಮ್ಮನ್ನ ಫಾಲೋ ಮಾಡ್ತಾರೆ ಒಂದೂವರೆ ಮಿಲಿಯನ್ ನಮಗೆ ಸೋಷಿಯಲ್ ಮೀಡಿಯಾದ ಫಾಲೋ ಮಾಡ್ತಾರೆ ಇಷ್ಟ ಇದೆ ಮಾಡ್ತಾರ ಸರ್ ಆಮೇಲೆ ಕನ್ನಡ ಏನು ಕನ್ನಡ ಸಿನಿಮಾ ವಿರೋಧಿ ಇವನು ಕನ್ನಡ ವಿರೋಧಿ ಅದೆಲ್ಲ ಏನ್ ಸರ್ ಚೈಲಿಷ್ ಆಗಿ ಹಂಗೆಲ್ಲ ಇದ್ರೆ ನಾನು ಯಾಕೆ ಸರ್ ಹತ್ತು ಹದಿನೈದು ಜನ ನಮ್ ಕಾಸಲ್ಲಿ ಕರ್ಕೊಂಡೋಗಿ ಸಿನ್ಮಾ ತೋರಿಸ್ತೀನಿ ದಯವಿಟ್ಟು ಅದೇ ಹೇಳ್ತಿರೋದು ಅದನ್ನ ಅದನ್ನ ಬಿಟ್ಟು ಮುಂದೆ ಬಂದು ಒಂದು ಹೆಜ್ಜೆ ಸಪೋರ್ಟ್ ಮಾಡ್ಕೊಡಿ ಒಳ್ಳೆ ಸಿನಿಮಾ ಮಾಡ್ತೀವಿ ಸರ್ ನೀವು ನಮ್ಮ ಶಾರ್ಟ್ ಫಿಲಮ್ಸ್ ನೋಡಿ ಸರ್ ಯಾ ಇವಾಗ ಕನ್ನಡ ಇಂಡಸ್ಟ್ರಿ ಕನ್ನಡ ಯೂಟ್ಯೂಬ್ ಅಂತ ಊಟ ಫೀಲ್ಡ್ ಅನ್ನ ಇದು ಮಾಡಿದ್ದೆ ನಾವು ಸರ್ ಇವರು ಅಮೃತ್ ಅಂಜನ್ ಸರ್ ಕನ್ನಡದಲ್ಲಿ ಯೂಟ್ಯೂಬರ್ಸ್ ಇವತ್ತು ನೂರಾರು ಶಾರ್ಟ್ ಫಿಲಮ್ಸ್ ನೂರಾರು ಕಂಟೆಂಟ್ ಡೈಲಿ ಅಪ್ಲೋಡ್ ಆಗ್ತಾ ಇದ್ರೆ ಅವತ್ ಯಾರು ಮಾಡ್ತಿರ್ಲಿಲ್ಲ ಸರ್ ಇವ್ರು ಮಾಡಿದ್ವಿ ಸರ್ ಇವ್ರು ಹಿಟ್ ತಕ್ಷಣ ನೆಕ್ಸ್ಟ್ ಶಾರ್ಟ್ ಫಿಲಮ್ ನಾಲ್ಕರಿಂದ ಖರ್ಚು ಮಾಡಿ ನಾನು ಶಾರ್ಟ್ ಫಿಲಮ್ ಮಾಡಿದೆ ಸರ್ ಅಷ್ಟು ಪಟ್ ಅಷ್ಟು ನಮಗೆ ಪ್ಯಾಶನೇಟ್ ಆಗಿ ಸಿನ್ಮಾ ಮೇಕಿಂಗ್ ಬಗ್ಗೆ ನಮ್ಗೆ ಇಂಟ್ರೆಸ್ಟ್ ಇದೆ ಸೊ ದಯವಿಟ್ಟು ನಮ್ಗೆ ಟ್ರೈಲರ್ ರೆಡಿ ಇದೆ ಸರ್ ಜಯ ಫಿಲಮ್ಸ್ ಒಂದು ವರ್ಷ ಆಗಿದೆ ಸರ್ ಸಿನಿಮಾ ರೆಡಿ ಮಾಡಿ ಯಾಕೆಂದ್ರೆ ಮಾಡಿರೋ ಒಳ್ಳೆ ಸಿನಿಮಾನ ಹಾಳು ಮಾಡ್ಕೋಬಾರ್ದು ಅಂತ ಪೇಷನ್ಸ್ ಅಲ್ಲಿ ಒಳ್ಳೆ ಡಿಸ್ಟ್ರಿಬ್ಯೂಟಿ ಕೊಡಬೇಕು ಅಂತ ಒಂದು ವರ್ಷ ವೈಟ್ ಮಾಡಿ ಜೈನ ಫಿಲಮ್ಸ್ ಅವ್ರು ನಡೆದಿರೋದು ಅಷ್ಟು ಝೀರೋ ಕಾಂಟೆಕ್ಟ್ ನಮ್ಗೆ ಇಂಡಸ್ಟ್ರಿ ಅಂದ್ರೆ ಅದಾದ್ಮೇಲೆ ಟ್ರೈಲರ್ ರೆಡಿಯಾಗಿ ಒಂದು ತಿಂಗಳಾಗಿದೆ ಒಂದು ಸ್ಟಾರ್ ನಾವು ಟ್ರೈಲರ್ ಗೋಸ್ಕರ ಒಂದು ಸ್ಟಾರ್ ಯಾರು ಸ್ಟಾರ್ ಅಂದ್ರೆ ನಮ್ಗಿಂತ ಇನ್ನೊಂದು ಹೆಜ್ಜೆ ದೊಡ್ಡ ದೊಡ್ಡವರು ಇಂಡಸ್ಟ್ರಿ ರೀಚ್ ಚೆನ್ನಾಗ್ಲಿ ಅಂತ ಅಷ್ಟೇ ಸರ್ ಟ್ರೈ ಮಾಡ್ತಾ ಇದ್ದೀವಿ ಮಾಡಕ್ ಆಗ್ತಾ ಇಲ್ಲ ಟ್ರೈಲರ್ ರೆಡಿ ಇಟ್ಕೊಂಡು ಟ್ರೈಲರ್ ರಿಲೀಸ್ ಮಾಡಕ್ ಆಗ್ತಾ ಇಲ್ಲ ಅದಕ್ಕೋಸ್ಕರ ಇವತ್ತು ಒಂದು ಸಾಂಗ್ ಮಾಡಿದೀವಿ ಇನ್ನೊಂದು ಲಾಸ್ಟ್ ಆಪ್ಷನ್ ಇಟ್ಕೊಂಡು ವೆಯ್ಟ್ ಮಾಡ್ತಾ ಇದೀವಿ ಇನ್ನೊಂದು ಒನ್ ಆರ್ ಟೂ ಡೇಸ್ ಅಲ್ಲಿ ಟ್ರೈಲರ್ ಲಾಂಚ್ ಕೂಡ ಮಾಡಬೇಕು ಅನ್ಕೊಂಡ್ತಾ ಇದೀವಿ ಸೊ ಟ್ರೈಲರ್ ನೋಡಿದ್ಮೇಲೆ ಅಂತೂ ನಿಮಗೆ ಅನಿಸುತ್ತೆ ಸಿನಿಮಾ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಹುಡುಗರು ಪೊಟೆನ್ಶಿಯಲ್ ಇದೆ ಅಟ್ಲೀಸ್ಟ್ ಈ ಸಿನಿಮಾದಲ್ಲಿ ನೀವು ಸೋತ್ರು ಹುಡುಗರ ಹತ್ರ ಪೊಟೆನ್ಶಿಯಲ್ ಇದೆ ಇಂಡಸ್ಟ್ರಿ ಏನಾದ್ರು ಮಾಡ್ತಾರೆ ಅಂತ ನಿಮ್ಗೆ ಅನಿಸುತ್ತೆ ಅಷ್ಟೊಂದು ಕಾನ್ಫಿಡೆಂಟ್ ಆಗಿದ್ದೀನಿ ಸೊ ಹಂಬಲ್ ರಿಕ್ವೆಸ್ಟ್ ದಯವಿಟ್ಟು ಸಪೋರ್ಟ್ ಮಾಡ್ಕೊಡಿ ತುಂಬಾ ಚೆನ್ನಾಗಿ ಆಗುತ್ತೆ ಸಿನಿಮಾ ಥ್ಯಾಂಕ್ ಯು ಸೊ ಮಚ್ ಥ್ಯಾಂಕ್ ಯು